ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಗೌರಿ ಗಣೇಶ ಹಬ್ಬವನ್ನು ನಾವು ಎಲ್ಲರೂ ಕೂಡ ಸಂತೋಷದಿಂದ ಆಚರಿಸಿದ್ದೇವೆ. ಹಬ್ಬದ ಸಂಭ್ರಮದಲ್ಲಿ ಮನೆಗಳಲ್ಲಿ ಉತ್ಸಾಹ, ಅಲಂಕಾರ, ಹಬ್ಬದ ಊಟ ಎಲ್ಲವೂ ಕೂಡ ನೆನಪಿನಲ್ಲಿ ಉಳಿದಿವೆ. ಆದರೆ ಹಬ್ಬ ಮುಗಿದ ಕೂಡಲೇ ಮತ್ತೆ ಕುಟುಂಬದ ಜವಾಬ್ದಾರಿ, ದಿನನಿತ್ಯದ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಮನೆ ಬಾಡಿಗೆ, ಬಿಲ್ಗಳಂತಹ ಹಲವಾರು ಚಿಂತನೆಗಳು ಮತ್ತೆ ಎದುರಾಗುತ್ತವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಬರುವ Gruhalakshmi Yojana ಯ ಹಣವೇ ಬಹಳ ದೊಡ್ಡ ಆರ್ಥಿಕ ನೆರವು ಆಗುತ್ತದೆ. ಸ್ನೇಹಿತರೆ, ಇನ್ನು ಕೆಲವರು ನಮ್ಮನ್ನು ಕೇಳುತ್ತಿದ್ದಾರೆ, ನಮಗೆ ಹಣ ಇನ್ನೂ ಬಂದಿಲ್ಲ, ಯಾಕೆ ತಡವಾಗುತ್ತಿದೆ ಎಂದು. ಇದಕ್ಕೆ ಕಾರಣ ಹಬ್ಬದ ಸಮಯದಲ್ಲಿ ಬ್ಯಾಂಕ್ಗಳಿಗೆ ರಜಾ ದಿನ ಇರುವುದು. ಹಬ್ಬ ಮುಗಿದ ತಕ್ಷಣವೇ ಬ್ಯಾಂಕ್ಗಳು ಮತ್ತೆ ಕಾರ್ಯಾರಂಭ ಮಾಡಿದ ಕಾರಣ ಈಗ ಎಲ್ಲರಿಗೂ ಕೂಡ ಹಣ ತಲುಪುವ ಪ್ರಕ್ರಿಯೆ ವೇಗವಾಗಿ ನಡೆಯುತ್ತಿದೆ. ಕೆಲವರಿಗೆ ಈಗಾಗಲೇ ಹಣ ಖಾತೆಗೆ ಬಂದಿದೆ, ಕೆಲವರಿಗೆ ಇಂದು ಅಥವಾ ನಾಳೆ ತಲುಪಬಹುದು. ಸ್ನೇಹಿತರೆ, ಸರ್ಕಾರದಿಂದ ಹಣ ಬಿಡುಗಡೆ ಆಗಿರುವುದು ಖಚಿತವಾಗಿದೆ. ಆದರೆ ಪ್ರತಿ ಖಾತೆಗೆ ಹಣ ತಲುಪುವುದು ಹಂತ ಹಂತವಾಗಿ ನಡೆಯುತ್ತದೆ. ಕೆಲವರಿಗೆ ಮೊದಲ ದಿನವೇ ಬರುತ್ತದೆ, ಕೆಲವರಿಗೆ 2-3 ದಿನ ತಡವಾಗಿ ಬರುತ್ತದೆ. ಇದರಿಂದ ಆತಂಕ ಪಡುವ ಅಗತ್ಯವಿಲ್ಲ. ನೀವು ಅರ್ಹರಾಗಿದ್ದರೆ ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಹಣ ತಲುಪುತ್ತದೆ. ಸ್ನೇಹಿತರೆ, ಬಹಳ ಮಂದಿ SMS ಬರದೇ ಇದ್ದರೆ ಹಣ ಬಂದಿಲ್ಲ ಎಂದುಕೊಳ್ಳುತ್ತಾರೆ. ಆದರೆ ನಿಜವಾಗಿ ಹಣ ಖಾತೆಗೆ ಜಮಾ ಆಗಿದ್ದರೂ ಕೂಡ SMS ಬಾರದೇ ಇರಬಹುದು. ಆದ್ದರಿಂದ ನೀವು ATM ಅಥವಾ ಆನ್ಲೈನ್ ಮೂಲಕ ಖಾತೆ ಪರಿಶೀಲನೆ ಮಾಡುವುದು ಉತ್ತಮ. SMS ಬರುವುದನ್ನು ಮಾತ್ರ ನಂಬಿ ಕುಳಿತರೆ ತಪ್ಪಾಗಬಹುದು. ಇನ್ನೊಂದು ಮುಖ್ಯ ವಿಚಾರ ಎಂದರೆ, ಹಿಂದಿನ ತಿಂಗಳು ಕೆಲವರಿಗೆ ಹಣ ಬಾರದಿದ್ದರೆ ಈ ಬಾರಿ ಅವರಿಗೆ ಡಬಲ್ ಹಣ ತಲುಪುತ್ತದೆ. ಅಂದರೆ ಒಟ್ಟಾರೆ 4000 ರೂಪಾಯಿ ನೇರವಾಗಿ ಅವರ ಖಾತೆಗೆ ಜಮಾ ಆಗುತ್ತದೆ. ಇದು ಸರ್ಕಾರದ ಭರವಸೆಯ ಪ್ರಕಾರ ನಡೆಯುತ್ತಿದೆ. ಆದ್ದರಿಂದ ಆತಂಕ ಪಡಬೇಡಿ. ಸ್ನೇಹಿತರೆ, ಖಾತೆ ವಿವರ ತಪ್ಪಿದ್ದರೆ ಅಥವಾ ಖಾತೆ ಮುಚ್ಚಿದ್ದರೆ ಹಣ ಹಿಂದಿರುಗಿ ಬಿಡುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ಬ್ಯಾಂಕ್ ಅಥವಾ ಪಂಚಾಯತಿ ಕಚೇರಿಯಲ್ಲಿ ಸರಿಯಾದ ವಿವರ ನೀಡಿ ತಿದ್ದಿಸಿಕೊಂಡರೆ ಮುಂದಿನ ತಿಂಗಳು ನಿಮಗೆ ಹಣ ಸುಲಭವಾಗಿ ತಲುಪುತ್ತದೆ. ಇಲ್ಲವಾದರೆ ಮತ್ತೆ ಮತ್ತೆ ಸಮಸ್ಯೆ ಎದುರಾಗಬಹುದು. ಹಬ್ಬದ ಸಮಯದಲ್ಲಿ ಕೆಲವರಿಗೆ ಹಣ ಬರದಿದ್ದ ಕಾರಣ ನಿರಾಶೆ ಆಗಿರಬಹುದು. ಆದರೆ ಹಬ್ಬ ಮುಗಿದ ನಂತರದ ದಿನಗಳಲ್ಲಿ ಎಲ್ಲರಿಗೂ ಕೂಡ ಹಣ ತಲುಪುವ ಕಾರ್ಯ ನಡೆಯುತ್ತಿದೆ. ಸರ್ಕಾರ ಯಾವುದೇ ಕುಟುಂಬವನ್ನು ಕೂಡ ಬಿಡುವುದಿಲ್ಲ ಎಂಬುದು ಖಚಿತವಾಗಿದೆ. ಎಲ್ಲರಿಗೂ ಕೂಡ ಹಂತ ಹಂತವಾಗಿ Gruhalakshmi Yojana ಯ ಹಣ ಖಂಡಿತವಾಗಿಯೂ ತಲುಪುತ್ತದೆ. ಸ್ನೇಹಿತರೆ, ಈ ಯೋಜನೆಯ ಉದ್ದೇಶವೇ ಮಹಿಳೆಯರಿಗೆ ನೇರ ಆರ್ಥಿಕ ನೆರವು ನೀಡುವುದು. ಆ ಹಣವನ್ನು ವ್ಯರ್ಥವಾಗಿ ಬಳಸದೆ ಮನೆಯ ಅಗತ್ಯಗಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸಾಲ ತೀರಿಸಲು ಬಳಸಿದರೆ ಅದು ನಿಜವಾದ ಸಹಾಯವಾಗುತ್ತದೆ. ಸರ್ಕಾರದಿಂದ ಬರುವ ಈ ನೆರವನ್ನು ಸರಿಯಾಗಿ ಉಪಯೋಗಿಸೋಣ.
ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಪ್ರೋತ್ಸಾಹ ನೀಡುತ್ತದೆ. ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕೊನೆಯವರೆಗೂ ನೋಡಿ. ನಿಮ್ಮ ಬೆಂಬಲವೇ ನಮಗೆ ಇನ್ನಷ್ಟು ಶಕ್ತಿಯನ್ನು ನೀಡುತ್ತೆ. ಮುಂದಿನ ಎಲ್ಲ ಅಪ್ಡೇಟ್ಗಳನ್ನು ಕೂಡ ನಿಮಗೆ ತಕ್ಷಣ ಸಿಗುತ್ತದೆ. ಸ್ನೇಹಿತರೆ, ತುಂಬ ಜನ ಕೆಲವರು ಹಣ ಬರಲ್ಲ ಎಂದು ತಪ್ಪು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಇಂತಹ ಸುಳ್ಳು ಸುದ್ದಿಗಳಿಗೆ ನಂಬಿಕೆ ಇಡಬೇಡಿ. ಸರ್ಕಾರದಿಂದ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಪ್ರತಿ ಅರ್ಹ ಕುಟುಂಬಕ್ಕೂ ಕೂಡ ಖಂಡಿತವಾಗಿಯೂ ತಲುಪುತ್ತದೆ. ಸಹನೆ ಇರಿಸಿ, ಖಾತೆ ಚೆಕ್ ಮಾಡಿ. ಇನ್ನೊಂದು ವಿಷಯ ಏನೆಂದರೆ ಸ್ನೇಹಿತರೆ, ಕೆಲವೊಮ್ಮೆ ಬ್ಯಾಂಕ್ಗಳಲ್ಲಿ ಸರ್ವರ್ ಸಮಸ್ಯೆ ಉಂಟಾದರೆ ಹಣ ತಲುಪಲು ತಡವಾಗಬಹುದು. ಇದು ತಾತ್ಕಾಲಿಕ ಮಾತ್ರ. ಸಮಸ್ಯೆ ಬಗೆಹರಿದ ಕೂಡಲೇ ಹಣ ತಲುಪುವುದು. ಹಾಗಾಗಿ ಇದಕ್ಕಾಗಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನಿಮ್ಮ ಹತ್ತಿರದವರಿಗೂ ಕೂಡ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಯಾಕೆಂದರೆ ಕೆಲವರು ತಪ್ಪು ಸುದ್ದಿ ಕೇಳಿ ಗೊಂದಲಕ್ಕೊಳಗಾಗುತ್ತಿದ್ದಾರೆ. ನೀವು ಹಂಚಿದ ನಿಖರವಾದ ಮಾಹಿತಿ ಅವರಿಗೆ ಧೈರ್ಯ ನೀಡುತ್ತದೆ. ಎಲ್ಲರಿಗೂ ಕೂಡ ಸರ್ಕಾರದಿಂದ ಸಹಾಯ ತಲುಪುತ್ತಿದೆ ಎಂಬುದನ್ನು ನೆನಪಿಸಿ. ಸ್ನೇಹಿತರೆ, ಹಬ್ಬ ಮುಗಿದ ನಂತರ ಕೂಡ ಸರ್ಕಾರ ನೀಡುವ ಈ ಯೋಜನೆಯ ಹಣವೇ ಈಗ ದೊಡ್ಡ ಬೆಂಬಲ. ಮಕ್ಕಳ ವಿದ್ಯಾಭ್ಯಾಸ, ಮನೆಯ ಖರ್ಚು, ದಿನನಿತ್ಯದ ಅಗತ್ಯಗಳಿಗೆ ಈ ಹಣವನ್ನು ಸಮರ್ಪಕವಾಗಿ ಬಳಸೋಣ. ಕೊನೆಗೆ ಸ್ನೇಹಿತರೆ, ತಪ್ಪು ಸುದ್ದಿ ನಂಬದೆ ನಿಜವಾದ ಮಾಹಿತಿ ಮಾತ್ರ ಅನುಸರಿಸಿ. ನಮ್ಮ ಚಾನೆಲ್ನಲ್ಲಿ ನೀವು ಯಾವಾಗಲೂ ಕೂಡ ನಿಖರವಾದ ಮಾಹಿತಿ ಪಡೆಯುತ್ತೀರಾ. ಆದ್ದರಿಂದ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಬರುವ ಎಲ್ಲ ಅಪ್ಡೇಟ್ಗಳಿಗಾಗಿ ನಿಮಗೆ ತಕ್ಷಣ ಸಿಗುತ್ತವೆ. ಹಾಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.